ತಮಗೆಲ್ಲರಿಗೂ ತಿಳಿದಿರುವ ಹಾಗೆ, ಈಗಾಗಲೇ ತಿಳಿದಿರುವ ತಿಳಿದಿರುವ ಹಾಗೆ ಕುಂದಾಪುರ ರೈಲು ನಿಲ್ದಾಣದಲ್ಲಿ ಲಯನ್ಸ್ ಕ್ಲಬ್ ಮಂಗಳೂರು ವತಿಯಿಂದ ಸುಮಾರು ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿಲ್ದಾಣದ ಬಲಭಾಗದ ಏನು ಪ್ಲ್ಯಾಟ್ಫಾರ್ಮ್ ಇದೆ, ಪ್ಲ್ಯಾಟ್ಫಾರ್ಮನ್ನು ಕಂ ಸಂಪೂರ್ಣವಾಗಿ ನವೀಕರಿಸಿ ಅದರ ಮೇಲ್ ಮೇಲ್ ಮೇಲ್ಭಾಗದಲ್ಲಿ ಮೇಲ್ಛಾವಣಿ, ಹೊಸ ಮೇಲ್ಛಾವಣಿಯನ್ನು ನಿರ್ಮಾಣ ಮಾಡಿಕೊಟ್ಟಿರುವ ಒಂದು ಕಾರ್ಯಕ್ರಮ ದಿನಾಂಕ ಮೂರು ಶುಕ್ರವಾರ ನಡೆದಿದೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ತಮಗೆ ಕೆಲವರಿಗೆ ಗೊತ್ತಿದೆ, ಕೇಂದ್ರದ ರೈಲ್ವೆ ಖಾತೆಯ ರಾಜ್ಯ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಅವರು ಆಗಮಿಸಿ ಒಂದು ಏನು ಪ್ರಾಜೆಕ್ಟ್ ಇದೆ, ಲಯನ್ಸ್ ವತಿಯಿಂದ ಆದಂಥ ಕಾರ್ಯಕ್ರಮವನ್ನು, ಆ ಒಂದು ಪ್ರಾಜೆಕ್ಟನ್ನು ಉದ್ಘಾಟನೆ ಮಾಡಿ ಕೊಂಕಣ ರೈಲ್ವೆಗೆ ಹಸ್ತಾಂತರ ಹಸ್ತಾಂತರ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ನಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೇವೆ ಅಂತ ಹೇಳಿದ್ರೆ, ಒಂದು ರೈಲ್ವೆ, ಕೊಂಕಣ ರೈಲ್ವೆ ಆಗಲಿ, ಒಂದು ರೈಲ್ವೆ ಒಂದು ಕ್ಷೇತ್ರಕ್ಕೆ ಒಂದು ಖಾಸಗಿ ಸಂಸ್ಥೆ ಒಂದು ಇಷ್ಟು ದೊಡ್ಡ ಮಟ್ಟದಲ್ಲಿ ಕೊಡ್ತಿರುವಂಥದ್ದು ರೈಲ್ವೆ ಇತಿಹಾಸದಲ್ಲಿ ಫಸ್ಟ್ ಅಂತ ನಾನು ಭಾವಿಸ್ತೇನೆ ಅದನ್ನು. ಯಾಕಂದರೆ ಅವರು, ನಾವು ಮನವಿಯನ್ನು ಮಾಡಿದ್ದೇವೆ, ಅದ್ರ ಜೊತೆಗೆ ಅವರು ಅದನ್ನು ಸಹ ಮನಗಂಡಿದ್ದಾರೆ. ಏನು ಸಮಸ್ಯೆ ಜನರಿಗಿದೆ, ಅದು ಜ- ರೈಲು ಪ್ರಯಾಣಿಕರಿಗೆ ಬರುವಾಗ, ಮಳೆ ಬರುವಾಗ ಅಥವಾ ಅತಿ ಬಿಸಿಲಿರುವಾಗ ನಿಲ್ಲಲಿಕ್ಕೆ ತೊಂದರೆ ಆಗುವಂಥ ವಿಷಯಗಳನ್ನು ನಮ್ಮ ಲಯನ್ಸ್ ಕ್ಲಬ್ಬಿನ ಅಧ್ಯಕ್ಷರು ಹಾಗೂ ಸದಸ್ಯರು ಮನಗಂಡು ಅವರ ಸ್ವಯಂ ಪ್ರೇರಿತವಾಗಿ ಮುಂದೆ ಬಂದು ನಾವು ಅದನ್ನು ಮಾಡಿಕೊಡ್ತೇವೆ ಎನ್ನುವಂಥ ಒಂದು ವಿಷಯವನ್ನು ಪ್ರಸ್ತಾಪ ಮಾಡೋದ್ರಿಂದ ರೈಲ್ವೆ ಇಲಾಖೆಯೊಟ್ಟಿಗೆ ನಾವು ಸಮನ್ವಯತೆಯನ್ನು ಸಾಧಿಸಿ ಅವರೊಟ್ಟಿಗೆ ಅವರೊಟ್ಟಿಗೆ ಆಗಬೇಕಾದಂಥ ಇಲಾಖೆಯ ನಿಯಮಗಳನುಸಾರವಾಗಿ ನಾವು ಪ್ರಾಜೆಕ್ಟ್ಸನ್ನು ನಿರ್ಮಾಣ ಮಾಡಿ ಉದ್ಘಾಟನೆಗೆ ತಯಾರಾಗಿರ್ತೀವಿ. ಈ ಒಂದು ಸಂದರ್ಭದಲ್ಲಿ ತಾವು ಈಗಾಗಲೇ ಹೇಳಿದ ನಮಗೆ ಒಂದು ಹಲವು ವಿಷಯಗಳು ಕೆಲಸ ಮಾಡುವಾಗ ತೊಂದರೆ ಆಯಿತು. ಈಗ ರೈಲ್ವೆಯ, ಕೇಂದ್ರ ರೈಲ್ವೆಯ ಮಾರ್ಗ ಮಾರ್ಗಸೂಚಿಯಂತೆ ಕೆಲಸ ಮಾಡಬೇಕಾಗ್ತದೆ. ಅದನ್ನೆಲ್ಲ ಕೂಡ ನಮಗೆ ಕೆಲವು ಪರಿಹಾರ ಮಾಡಲಿಕ್ಕೆ ನಮ್ಮ ಸಂಸದರು ಕೂಡ ತುಂಬ ನಮಗೆ ಗಮನ ಇಟ್ಟು ಕೆಲಸ ಮಾಡಿಸಿದ್ದಾರೆ. ಇದು ಮುಖ್ಯವಾಗಿ ಇಲ್ಲಿ ವಿಷಯ ಅಂತ ಹೇಳಿದ್ರೆ, ಈ ರೈಲ್ವೆ ನಮ್ಮ ವಿಶ್- ಆ, ಲಯನ್ಸ್ ಕ್ಲಬ್ನ ವತಿಯಿಂದ ನಡೆಯತಕ್ಕಂಥ ಈ- ಈ ಒಂದು ಕಾಮಗಾರಿ ಅಥವಾ ಪ್ರಾಜೆಕ್ಟ್ಸ್ ಏನಿದೆ, ಇದು ಉದ್ಘಾಟನೆ ಮಾಡುವ ನೆಪದಲ್ಲಿ ಕೇಂದ್ರದ ರೈಲ್ವೆ ಸಚಿವರು ಕುಂದಾಪುರಕ್ಕೆ ಆಗ್ತಿರುವಂಥದ್ದು ಫಸ್ಟ್, ಪ್ರಥಮ ಬಾರಿ. ಇಷ್ಟು ತನಕ ಯಾರು ನಮ್ಮ ಕುಂದಾಪುರ ರೈಲ್ವೆ ಸ್ಟೇಷನ್ಗೆ ರೈಲ್ವೆ ಸಚಿವರು ಬರಲಿಲ್ಲ. ಇದು ನಿಜವಾಗಿ ಒಂದು ರೀತಿಯಲ್ಲಿ ಒಂದು ಬಹಳ ನಮಗೊಂದು ಹೆಮ್ಮೆ ಆಗುವ ಒಂದು ರೀತಿ ಸಂತೋಷದ ವಿಷಯ ಅಂತ ನಾನು ಭಾವಿಸ್ತೇನೆ.
ಹಾಗೆ ಅದೇ ಸಂದರ್ಭದಲ್ಲಿ ಇದೇ ರೈಲ್ವೆ ಸಚಿವರು ಬರುವ ಸಂದರ್ಭದಲ್ಲಿ ನಾವು ಇನ್ನೂ ಅನೇಕ ಬೇಡಿಕೆಗಳನ್ನು ಈ ಕೊಂಕಣ ರೈಲ್ವೆಯ ಭಾಗದಲ್ಲಿ, ಅದು ಕುಂದಾಪುರ ಭಾಗದಲ್ಲಿ ನಾವು ಮನವಿ ಮಾಡಲಿಕ್ಕಿದ್ದೇವೆ. ವಿಶೇಷವಾಗಿ ಇದರಲ್ಲಿ ನಮ್ಮ ಕರಾವಳಿ ಭಾಗದಲ್ಲಿ, ಕೊಂಕಣ ರೈಲ್ವೆ ಕುಂದ ಕರ್ನಾಟಕ ಭಾಗದಲ್ಲಿ ನೀರು ತುಂಬುವಂಥ ವ್ಯವಸ್ಥೆ ಇಲ್ಲ. ಆದರೆ ನಮಗೆ ಬೇರೆ ಬೇರೆ ರೈಲುಗಳನ್ನು ಈ ಕರಾವಳಿ ಭಾಗಕ್ಕೆ ಅಥವಾ ಕರ್ನಾಟಕ ಭಾಗಕ್ಕೆ ಕೊಡಲಿಕ್ಕೆ ಸ್ವಲ್ಪ ತೊಂದರೆ ಕೂಡ ಅದರ ಆ ಕಾರಣಕ್ಕಾಗಿಯೂ ಇದೆ. ಅದಕ್ಕಾಗಿ ನಾವು ಉಡುಪಿ ಜಿಲ್ಲೆಯಲ್ಲಿ ರೈಲಿಗೆ ನೀರು ತುಂಬಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕೆನ್ನುವಂಥ ಮನವಿಯನ್ನು ಈಗಾಗಲೇ ನಾವು ಆ ಪ್ರಸ್ತಾಪವನ್ನು ನಾನು ಕೆ ಆರ್ ಎಸ್ ಸಿ ಸದಸ್ಯನಾಗಿ ಕೂಡ ರೈಲ್ವೆ ಇಲಾಖೆಗೆ ಹೇಳಿದ್ದೇನೆ. ಸಂಸದರು ಕೂಡ ವಿಷಯದಲ್ಲಿ ಪ್ರಯತ್ನವನ್ನು ಮಾಡ್ತಿದ್ದಾರೆ. ನಾಡಿದ್ದು ಮಾನ್ಯ ಸಚಿವರು ಬಂದಾಗ ಈ ಬೇಡಿಕೆಯನ್ನು ಇಡ್ತೇವೆ. ಆವಾಗ ನಮಗೆ ಸ್ವಲ್ಪ ರೈಲುಗಳು ಇನ್ನೂ ಒಂದೆರಡು ಟ್ರೈನ್ ಬರಲಿಕ್ಕೆ ಅವಕಾಶಗಳಿರ್ತದೆ ಅಂತ ಅನ್ನುವಂಥ ಒಂದು ವಿಷಯವನ್ನು ಅವರಿಗೆ ಮನವರಿಕೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಮತ್ತು ಈಗಾಗಲೇ ಕೆಲವು ವಿಷಯಗಳನ್ನು ಹೇಳಿದೆ. ನಾವೀಗ ಇದರಲ್ಲಿ ಕರ್ನಾಟಕ ಇದು ರೈಲುಗಳ ಪಾರ್ಕಿಂಗ್ ವ್ಯವಸ್ಥೆಗಳು ಕೂಡ ನಮಗೆ ಈ ಭಾಗದಲ್ಲಿ ಆಗಬೇಕಾಗಿದೆ. ಪಾರ್ಕಿಂಗ್ ವ್ಯವಸ್ಥೆ, ಅದಕ್ಕೆ ಸೈಬರ್ ಲೈನ್ ಅಂತ ಅನ್ನುವಂಥದ್ದು ವ್ಯವಸ್ಥೆಗಳನ್ನು ಮಾಡಬೇಕಾಗ್ತದೆ. ಅದನ್ನು ಕೂಡ ಆ ಬೇಡಿಕೆಯನ್ನು ಇಷ್ಟವರೆಗೆ ನಮಗೆ ಕರಾವಳಿಯಲ್ಲಿ, ಅದರಲ್ಲೂ ಕೊಂಕಣ ರೈಲ್ವೆಯ ರೀಜನಲ್ಲಿ ಇಷ್ಟು ತನಕ ಕೆಲಸಗಳಾಗಿಲ್ಲ. ಈ ಬಾರಿ ಅದನ್ನು ಆ ಮನವಿಯನ್ನು ಸಹ ಅವರಿಗೆ ಕೊಡಲಿಕ್ಕಿದ್ದೇವೆ ನಾವು. ಇದೆ ಸರ್. ಅದು ಅಲ್ಲದೆ ಕೆಲವೊಂದು ಹೆಚ್ಚುವರಿ ರೈಲ್ವೆ ಸ್ಟಾಪೇಜ್ಗಳನ್ನು ಕೊಚುವೇಲಿ, ಅಮೃತ್ಸರ್, ಪೋರ್ಬಂದರ್, ಡೆಹ್ರಾಡೂನ್ಗಳು ಕೂಡ ಕುಂದಾಪುರದ ನಿಲುಗಡೆಗೆ ಬೇಡಿಕೆ ನಾವು ಸಲ್ಲಿಸಲಿದ್ದೇವೆ. ಈಗಾಗಲೇ ಕುಂದಾಪುರ ರೈಲು ನಿಲ್ದಾಣ ನೀವು ಬಲಭಾಗ ನೀವು ಮಾಡಿದ್ದೀರಿ, ಅಂದರೆ ನಮ್ಮ ಲಯನ್ಸ್ ಕ್ಲಬ್ನವರು ಎಡಭಾಗವನ್ನು ರೈಲ್ವೆ ಇಲಾಖೆಯಲ್ಲೇ, ಕೊಂಕಣ ರೈಲ್ವೆ ಇಲಾಖೆಯಿಂದಲೇ ಅವರ ಅನುದಾನದಲ್ಲಿ ಅದನ್ನು ಮಾಡುವ ಬಗ್ಗೆ ನಾವು ಒತ್ತಡವನ್ನು ಹೇರಲಿಕ್ಕಿದ್ದೇವೆ. ಹಾಗೆ ಅದು ಅಲ್ಲದೆ ಕುಂದಾಪುರ ರೈಲು ನಿಲ್ದಾಣದ ಪಾದಚಾರಿ ಮೇಲ್ಸೇತುವೆ ಏನಿದೆ, ಫುಟ್ ಓವರ್ ಬ್ರಿಡ್ಜ್, ಅದರ ಮೇಲೆ ಕೂಡ ರೂಫಿಂಗ್ ಮಾಡಲಿಕ್ಕೆ ಮಾಡಲಿಕ್ಕೆ ಸರ್ ಸರ್ ಅದಕ್ಕೆ ಇಲಾಖೆಯಿಂದಲೇ ಅನುದಾನವನ್ನು, ಕೊಂಕಣ ರೈಲ್ವೆಯಿಂದ ಅನುದಾನ ಮಾಡಲಿಕ್ಕೆ ಕೇಳಲಿಕ್ಕೆ ನಾವು ಬಯಸಿದ್ದೇವೆ. ಆ ಒಂದು ಡಿಮಾಂಡನ್ನು ಕೂಡ ನಾಡ್ದು ಇಡಲಿಕ್ಕಿದ್ದೇವೆ. ಅಲ್ಲದೆ ಎರಡನೇ ಪ್ಲ್ಯಾಟ್ಫಾರ್ಮ್ ಆಚೆಗೆ ಪೂರ್ವ ಭಾಗದಲ್ಲಿ ಅದಕ್ಕೂ ಕೂಡ ಮೇಲ್ಛಾವಣಿಯನ್ನು ಸ ಇಲಾಖೆ ರೈಲ್ವೆ ಇಲಾಖೆ ಮಾಡಬೇಕೆನ್ನುವಂಥ ಮನವಿಯನ್ನು ಕೂಡ ಸಲ್ಲಿಸಲಿಕ್ಕಿದ್ದೇವೆ ನಾವು. ಅಲ್ಲ, ಇನ್ನೂ ಹೆಚ್ಚಾಗಿ ಇನ್ನೂ ಹೆಚ್ಚಾಗಿ ಈಗಾಗಲೇ ಉಡುಪಿಗೆ ಏನು ಅಮೃತ್ ಭಾರತ್ ರೈಲ್ವೆ ಯೋಜನೆ ಅಡಿಯಲ್ಲಿ ಸುಮಾರು ತೊಂಬತ್ತು ಲಕ್ಷ ತೊಂಬತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ಅಭಿವೃದ್ಧಿ ಕೆಲಸಗಳು ಸ್ಟಾರ್ಟ್ ಆಗಿದೆ. ಅದು ಒಂದು ಟೆಂಡರ್ ಹಂತದಲ್ಲಿದೆ. ಅಲ್ಲಿ ಕೂಡ ನಮ್ಮನ್ನು ಕೂಡ ಕುಂದಾಪುರವನ್ನು ಕೂಡ ಅಮೃತ್ ಭಾರತ್ ಒಂದು ನಿಲ್ದಾಣಕ್ಕೆ ಆಯ್ಕೆ ಮಾಡಬೇಕೆನ್ನುವಂಥ ಮನವಿಯನ್ನು ನಾವು ಸಂಸದರಿಗೆ, ಸಚಿವರಿಗೆ ನೀಡಿದ್ದೇವೆ.
ಬಗ್ಗೆ ಈಗಾಗಲೇ ನಮಗೆ ಬೆಂಗಳೂರಿಗೆ ಹೋಗುವ ಟ್ರೈನ್ ಇದೆ. ಇವಾಗ ನಾವು ಈಗಾಗಲೇ ಇವತ್ತು ಕೂಡ ಕೆಲವು ಇದು ಬಂದಿದೆ. ಬೆಂಗಳೂರಿಗೆ ಹೋಗುವ ಹಗಲು ಟ್ರೈನ್ ನಮಗೆ ಆಲ್ರೆಡಿ ಕ್ಯಾನ್ಸಲ್ ಆಗಿದೆ. ಅದು ಅಲ್ಲಿ ಆ, ನಮ್ಮ ಸುಬ್ರಹ್ಮಣ್ಯ ಟು ಸುರತ್ಕಲ್ ಸಕಲೇಶ್ಪುರದವರೆಗೆ ವಿದ್ಯುತ್ ವಿದ್ಯುತ್ ಕೆಲಸಗಳು, ವಿದ್ಯುದೀಕರಣ, ಎಲೆಕ್ಟ್ರಿಫಿಕೇಶನ್ ವರ್ಕ್ ಆಗ್ತಿರೋದ್ರಿಂದ ಅಲ್ಲಿ ಹಗಲು ಟ್ರೈನನ್ನು ಸ್ಟಾಪ್ ಮಾಡಿದ್ದಾರೆ. ನಮ್ಮದು ಅದರಲ್ಲಿ ನಮ್ಮ ಹಗಲು ಹಗಲು ಟ್ರೈನ್, ಡೇ ಟ್ರೈನ್ ಒಂದು ಇರ್ತದೆ ನಮ್ಮ ಕಾರವಾರ ಟು ಯಶವಂತಪುರ, ಹಾಂ, ಅದು ಕ್ಯಾನ್ಸಲ್ ಆಗಿದೆ. ಅದಕ್ಕೆ ಬದಲಿಗೆ ನಾವು ಇನ್ನೊಂದು ಟ್ರೈನ್ ಡೇ ಡೇ ಬದಲು ನೈಟ್ ಎಕ್ಸ್ಟ್ರಾ ಕೊಡಿ ಅಂತ ನಾವು ಡಿಮಾಂಡನ್ನು ಮಾಡಿ ಆಲ್ರೆಡಿ ಕಳಿಸಿದ್ದೇವೆ. ಅದನ್ನು ಕೂಡ ಪುನಃ ನಮ್ಮ ಸಚಿವರಿಗೆ ಮನವರಿಕೆ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಇಷ್ಟು ದೊಡ್ಡ ಪ್ರಾಜೆಕ್ಟ್ಗಳನ್ನು ಮಾಡಿದ್ದು ನಮಗೆ ಇದರಲ್ಲಿ ಗೊತ್ತಿದೆ. ಯಾರು ಇಷ್ಟು ತನಕ ಅಷ್ಟು ಮುಂದೆ ಬರಲಿಲ್ಲ. ನಾವು ಅವ್ರ ಜೊತೆ ಇನ್ನೂ ಕೂಡ ಇನ್ನು ಮುಂದಿನ ವರ್ಷ, ಈ ವರ್ಷ ರೋಹನ್ ಡಿಕೋಸ್ಟ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಸದಸ್ಯರು ಸೇರಿಕೊಂಡು ಇಷ್ಟು ದೊಡ್ಡ ಒಂದು ಮೊತ್ತದ ಪ್ರಾಜೆಕ್ಟನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮುಂದಿನ ಅಧ್ಯಕ್ಷರು ಕೂಡ ಯಾರಿದ್ರು ಕೂಡ ಅವರು ಕೂಡ ಇನ್ನೂ ಹೆಚ್ಚಿನ ಪ್ರಾಜೆಕ್ಟ್ಗಳನ್ನು ಮಾಡಿ ಜನರಿಗೆ ಸೇವೆ ಒದಗಿಸಲಿಕ್ಕೆ ಮಾಡಲಿ ಅನ್ನುವಂಥ ಮನವಿಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೆ ಇದು ನಾನು ಈಗಾಗಲೇ ಹೇಳಿದಾಗೆ ಲಯನ್ಸ್ ಕ್ಲಬ್ನವರು ಮಾಡಿದ ಕಾರ್ಯ ಸಮಾಜಕ್ಕೊಂದು ಮಾದರಿ. ಇವತ್ತು ಲಕ್ಷಾಂತರ ಜನ ಆ ರೈಲ್ವೆ ರೈಲಲ್ಲಿ ತಿರುಗಾಡ್ತಾರೆ. ಅಂಥವರಿಗೆಲ್ಲ ಇವರು ಸ್ವತಃ ಅನುಭವ ಆದ್ರಿಂದ ಮಳೆ ಬರುವಾಗ ರೈಲು ಹತ್ತುವಾಗ ಇಳುವಾಗ ಅದರ ವ್ಯವಸ್ಥೆಗಳನ್ನು ಮನಗಂಡು ಅದನ್ನು ತಕ್ಷಣ ಮಾಡಬೇಕೆನ್ನುವಂಥದ್ದು ನಮ್ಮೊಟ್ಟಿಗೆ ಸಹ ಒಂದು ಮಾತುಕತೆ ಮಾಡಿ ಸಂಪೂರ್ಣ ಕೆಲಸವನ್ನು ಜವಾಬ್ದಾರಿ ತಗೊಂಡು, ಬೇರೆ ರೈಲ್ ಕೊಂಕಣ್ ರೈಲ್ವೆಯವರ ಒಂದು ಆ, ಕೆಲವು ನಿಯಮ ಮಾರ್ಗಸೂಚಿ, ಕೆಲವು ಸಲ ಅವರು ಅವರದ್ದೇ ಆದ ಕಾನೂನುಗಳ ಒಳಗೆ ಸಾಧಾರಣದಲ್ಲಿ ಕೆಲಸ ಮಾಡೋದಿಲ್ಲ, ಅಂಥದ್ದೆಲ್ಲ ಉಂಟು. ಅಂಥದ್ದು ಕೂಡ ಯಾವ ಕಾರಣಕ್ಕೂ ಅದನ್ನು ಧೃತಿಗೆಡದೆ ಅದನ್ನು ಮಾಡಲೇಬೇಕೆನ್ನುವಂಥ ಒಂದು ಸಂಕಲ್ಪದಿಂದ ಒಂದು ಭಾಳ ವೇಗವಾಗಿ, ಅಂದ್ರೆ ಅವ್ರದ್ದು ಕೆಲವು ತೊಂದರೆಗಳಾದ್ರಿಂದ ನಾವು ಇನ್ನೂ ಬೇಗ ಆಗ್ತಿತ್ತು ನಾವು ಕೆಲಸಗಳೆಲ್ಲ ಅದನ್ನು ಮುಗಿಸಿಕೊಟ್ಟಿದ್ದಾರೆ. ನಾವು ಅವರಿಗೆ ಕೂಡ ನಮ್ಮ ಸಂಸ್ಥೆಯ ವತಿಯಿಂದ, ಯಾವುದು ನಮ್ಮ ಕುಂದಾಪುರ ರೈಲು ಪ್ರಯಾಣಿಕರ ಹಿತರಕ್ಷಣಾ ಸಮಿತಿಯಿಂದ ನಾವು ಧನ್ಯವಾದವನ್ನು ಹೇಳ್ತೇವೆ.
ಒಂದು ಸೇವಾ ಸಂಸ್ಥೆ ಲಯನ್ಸ್ ಸಂಸ್ಥೆ ಹುಟ್ಟಿ ಸಾವ ಸುಮಾರು ನೂರ ಹದಿನೇಳು ವರ್ಷಗಳಾದ ಆಗಿವೆ, ಅಲ್ಲ ಕ್ಷಮಿಸಬೇಕು, ನೂರೆಂಟು ವರ್ಷಗಳಾಗಿವೆ. ಆದರೆ ಕುಂದಾಪುರ ಲಯನ್ಸ್, ಕುಂದಾಪುರದಲ್ಲಿರುವ ಹಂಗ್ಳೂರು ಲಯನ್ಸ್ ಸಂಸ್ಥೆ ಹುಟ್ಟಿ ಕೇವಲ ಇಪ್ಪತ್ತೆಂಟು ವರ್ಷಗಳಾಗಿವೆ. ಇದರ ಮುಖ್ಯ ಉದ್ದೇಶ ಸೇವೆ. ಎಲ್ಲಿ ಅಗತ್ಯ ಉಂಟೋ ಅಲ್ಲಿ ನಾವು ನಮ್ಮ ಸೇವೆಯನ್ನು ಅಥವಾ ನಮ್ಮ ಅವರಿಗೆ ಆಗುವ ಸಹಾಯವನ್ನು ಮಾಡಲು ಲಯನ್ಸ್ ಕ್ಲಬ್ ಸದಾ ಸಿದ್ಧ ಇರ್ತದೆ. ಈ ಸಂದರ್ಭದಲ್ಲಿ ಈ ವರ್ಷ ಹೊಸತಾಗಿ ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದಲ್ಲಿ ಜುಲೈಯಲ್ಲಿ, ಮೊನ್ನೆ ಇಪ್ಪತ್ನಾಲ್ಕು ಜುಲೈಯಲ್ಲಿ ಶ್ರೀಯುತ ಲಯನ್ ರೋಹನ್ ಡಿಕೋಸ್ತರವರು ನೂತನ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಅನೇಕ ಸೇವಾ ಯೋಜನೆಗಳನ್ನು ಮಾಡಬೇಕಂತ ಅವ್ರ ಮನಸ್ಸಲ್ಲಿತ್ತು. ಮತ್ತು ಜಿಲ್ಲೆಯಲ್ಲಿ ಸುಮಾರು ಒಂದು ನೂರ ಇಪ್ಪತ್ತು ಕ್ಲಬ್ಗಳಿದ್ದರು. ಈ ಎಲ್ಲ ಕ್ಲಬ್ಗಳ ಸೇವೆಗಳು ಮಾಡುವುದಿಲ್ಲ, ನಮ್ಮ ಕ್ಲಬ್ ಮುಂಚೂಣಿಯಲ್ಲಿ ಬರಬೇಕೆಂದೇ ಅವರ ಇಚ್ಛೆ ಆಗಿತ್ತು. ಇದನ್ನು ಪ್ರಾರಂಭದಲ್ಲೇ ಹೇಳಿದರು. ಹೀಗಾಗಿ ನಾವು ಎಡೆಬಿಡದೆ ಕಾರ್ಯಕ್ರಮಗಳು ಮಾಡ್ತಿರುವ ಸಂದರ್ಭದಲ್ಲಿ ಪ್ರತಿ ವರ್ಷ ಒಬ್ಬ ಅಧ್ಯಕ್ಷರು ಒಂದು ಅತ್ಯಂತ ಉತ್ತಮವಾದ ಅಥವಾ ಮೇಜರ್ ಸರ್ವಿಸ್ ಪ್ರಾಜೆಕ್ಟ್ ಮಾಡಬ ಮಾಡಬೇಕೆನ್ನುವಂಥ ಹಂಬಲ ಇಟ್ಕೊಂಡಿದ್ದಾರೆ. ಪ್ರತಿ ವರ್ಷ ಒಂದೊಂದಿದೆ. ನಿಮ್ಗೆ ತಿಳಿದ ಹಾಗೆ ಅಲ್ಲಿ ಮೂಡ ಮೂಡ ಅದೇ ಕೋಣಿ ಮೂರ್ಖೆಯಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇರಲಿ, ಅಥವಾ ನಮ್ಮ ಕೋಡಿಯಲ್ಲಿರುವಂಥ ಶಿವಾಕಿಗೆ ಮೆಟ್ಲಲ್ಲಿ ಇಂಥದ್ದು ಅನೇಕ ಜನಪರ ಬಹಳ ಜನರ ಮನಸ್ಸಿನಲ್ಲಿ ಉಳಿಯುವಂಥ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ದೇವೆ. ನಾವು ನೂರಾರು ಕಾರ್ಯಕ್ರಮಗಳು ಇಷ್ಟವರೆಗೆ ಯಾರೂ ಮಾಡದಿದ್ದಂಥ, ಅಧ್ಯಕ್ಷರು ಮಾಡದಿದ್ದಂಥ, ಯಾವ ಕ್ಲಬ್ಬಿನವರು ಮಾಡದಂಥ ಕಾರ್ಯಕ್ರಮ ಹಾಕಿಕೊಂಡು ಕೊನೆಗೆ ಮೇಜರ್ ಪ್ರಾಜೆಕ್ಟ್ ಮಾಡಬೇಕಂತ ಹಂಬಲಿಸಿದಾಗ ಇವರ ಮನಸ್ಸಿಗೆ ನಾವು ಡಿಸ್ಕಸ್ ಮಾಡ್ತಿದ್ದಾಗ ಇವರ ಮನಸ್ಸಿನಲ್ಲಿ ಬಂದಿದೆ, ಹೇಗೆ ಸರ್ ನಾವು ಕೋಣಿಯಲ್ಲಿ ಮೂಡ್ಲಕಟ್ಟೆ ರೈಲ್ವೆ ಸ್ಟೇಷನ್ನಲ್ಲಿ ಹೆಚ್ಚಾಗಿ ರೈಲು ಹಿಡಿದು ರೈಲ್ವೆ ಸ್ಟೇಷನ್ ಒಳಗೆ ಬಂದು ಹೊರಗೆ ಬಂದು ರಿಕ್ಷಾ ಹಿಡಿಯುವ ಅಥವಾ ನಾವು ಕಾರ್ ಹಿಡಿಬೇಕಾದ್ರೆ ಮಧ್ಯೆ ಬಹಳ ತೊಂದರೆ ಆಗ್ತಿದೆ. ಮಳೆ ಬಂದಾಗ ನಡ್ಕೊಂಡು ಬರಬೇಕು, ಬಿಸಿಲು ಬಂದಾಗ ಬಿಸಿಲಲ್ಲಿ ಕಟ್ಟಬೇಕು, ಇದಕ್ಕೆ ತುಂಬ ಉಪದ್ರ ಆಗ್ತದೆ. ಗಾ ನಾವು ವೀಲಿರುವಂಥ ಬ್ಯಾಗನ್ನು ಎಳ್ಕೊಂಡು ಬರಬೇಕಾದ್ರೂ ಪ್ಲ್ಯಾಟ್ಫಾರ್ಮ್ ಏರು ತಗ್ಗಾದ ಸಮತಟ್ಟಾಗಿದೆ, ಅದು ಕೂಡ ತುಂಬ ಹಿಂಸೆ ಆಗ್ತಿದ್ದು. ಆ ಬ್ಯಾಗ್ಗಳು ಹಾರ್ತಾ ಹಾರ್ತಾ ಬರ್ತಿದ್ವು. ಇದನ್ನು ಮನಕೊಂಡು ಅವರಿಗೆ ಸ್ವತಃ ಅದರ ಅನುಭವ ಆಗಿದೆ. ನನಗೂ ಕೂಡ ನಾನು ನನ್ನ ಹೆಂಡತಿ ಮಕ್ಕಳನ್ನು ಕರ್ಕೊಂಡು ಬಾಂಬೆ ಅಥವಾ ಇದಕ್ಕೆ ಹೋದಾಗ ಕೂಡ ನನಗೆ ಬಹಳ ಅನುಭವ ಆಗಿದೆ. ಎಲ್ಲ ಸದಸ್ಯರು ಒಮ್ಮತದಿಂದ ಈ ಕಾರ್ಯಕ್ರಮಕ್ಕೆ ಒಪ್ಪಿಗೆ ಕೊಟ್ಟರು. ಆ ನಂತರ ನಾವು ಪ್ರಾರಂಭದಲ್ಲಿ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಆಗ್ಬೋದು ಅಂತ ಅಂದಾಜು ಮಾಡಿ ಇದಕ್ಕೆ ನಾವು ಮುಂದಾದಾಗ ಈ ಸಂದರ್ಭದಲ್ಲಿ ಕೊಂಕಣ ರೈಲ್ವೆಯನ್ನು ಸಂಪರ್ಕಿಸಲಿಕ್ಕೆ ನಮಗೆ ಸಹಾಯಕರಾದವರು ಈಗಾಗಲೇ ಮಾತಾಡಿದಂಥ ಕುಂದಾಪುರ ರೈಲ್ವೆ ಪ್ರಯಾಣಿಕರ ಹಿತರಕ್ಷಣಾ ಸಮಿತಿ ಅಧ್ಯಕ್ಷರಾದಂಥ ಗಣೇಶ್ ಪುತ್ರ, ಎಮ್ ಎಲ್ ಎಗಳು, ಎಂ ಪಿಗಳು ಮತ್ತು ಸೋಮಣ್ಣನವರನ್ನು ನೇರವಾಗಿ ಅವರನ್ನು ಮಾತಾಡಲಿಕ್ಕಾಗಲಿಲ್ಲ ಮತ್ತು ನಮ್ಮ ಎಂ ಪಿ ಮೂಲಕ ಅಥವಾ ಸಂಸದರ ಮೂಲಕ ಅವರ ಹತ್ರ ಮಾತುಕತೆ ಮಾಡಿ ನಮಗೆ ಒಪ್ಪಿಗೆ ಸಿಕ್ಕಿತ್ತು. ಈಗಾಗಲೇ ಹೇಳಿದಾಗ ಬಹಳಷ್ಟು ಜಿಡುಕಾಗಿತ್ತು. ಒಂದು ವಿಶೇಷ ಅಂತ ಹೇಳಿದರೆ ಜಾಗ ಅವ್ರದ್ದು, ಹಣ ನಮ್ಮದಾದ್ರೂ ಜಾಗ ಅವ್ರದ್ದು. ಅವ್ರು ಹೇಳಿದಾಗ ನಾವು ಕೇಳಬೇಕು, ಲಕ್ಷಗಟ್ಟಲೆ ಹಣ ನಾವು ಖರ್ಚು ಮಾಡ್ತೇವೆ. ಅದಕ್ಕೆಲ್ಲ ಅವರದ್ದೇ ಕೆಲವೊಂದು ರೀತಿ ರಿವಾಜುಗಳು, ನಿಯಮಗಳಿದ್ದವು. ಭಾಳಷ್ಟು ತೊಂದರೆಗಳಾಗಿದ್ದವು. ಅವ್ರು ಹೇಳಿದಾಗ ಒಮ್ಮೆ ಕೆಲಸಕ್ಕೆ ಇಳಿದ ನಂತರ, ಒಳಗೆ ಇಳಿದ ನಂತರ ಚಳಿ ಏನಂತ ನಾವು ಇಪ್ಪತ್ತೈದು ಇದ್ದದ್ರೊಳಗೆ ಮೂವತ್ತಾಯಿತು, ಮೂವತ್ತೈದು ಆಯಿತು, ಸುಮಾರು ಈಗ ಅರವತ್ತು ಲಕ್ಷದವರೆಗೆ ಖರ್ಚು ಬಂತು. ಅದಕ್ಕೆ ತ ಮಧ್ಯದಲ್ಲಿ ಮಳೆ ಬಂದು ಬಹಳ ಅವಾಂತರ ಉಂಟಾಯಿತು. ಆದರೂ ಎಡೆ ನೀವು ನಾವು ಧೃತಿಗೆಡದೆ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗಿದ್ದು. ಇದಕ್ಕೆ ನೇರವಾಗಿ ಬಹಳಷ್ಟು ಜನ ಸ್ಪಾನ್ಸರ್ಗಳು ಕೂಡ, ನಮ್ಮ ಕ್ಲಬ್ಬಿನವರು ಕೂಡ, ನಮ್ಮ ಮಿತ್ರ ಸ್ಪಾನ್ಸರ್ಸ್ ಕೂಡ ಸ್ಪಾನ್ಸರ್ ಮಾಡಿದ್ದಾರೆ. ಆನಂತರ ಇದ್ರ ಜೊತೆಗೆ ಕೇವಲ ಒಳಗೆ ಮಾತ್ರ ಅಲ್ಲ, ಹೊರಗಿರುವಂಥ ಒಂದು ಗಾರ್ಡನ್ ಇದೆ, ಸ್ವಲ್ಪ ಹಾಳು ಬಿದ್ದಾಗಿದೆ, ಅದನ್ನು ಕೂಡ ಸುಂದರೀಕರಿಸಬೇಕೆಂಬ ಒಂದು ಇಚ್ಛೆ ಮುಂದಾಗಿತ್ತು. ನಮ್ಮ ಸದಸ್ಯರೆಲ್ಲರೂ ಕೂಡ ಒಪ್ಪಿಗೆ ನೀಡಿ ಹೊರಗಿನ ಗಾರ್ಡನ್ನು, ಒಳಗಿದ್ದ ಪ್ಲ್ಯಾಟ್ಫಾರ್ಮ್, ನೆಲಹಾಸು ನೆಲಹಾಸು ನೋಡಿದರೆ ತಮ್ಮ ಮನೆಯಲ್ಲಿ ಕೂಡ ಅಷ್ಟು ಚೆಂದಾಗಿದೆ, ಅಷ್ಟು ಚಂದದ ನೆಲಹಾಸು, ಅತ್ಯಂತ ಉತ್ತಮವಾದ ಅವರು ಹೇಳಿದಂಥ ಅವರ ಸ್ಪೆಸಿಫಿಕೇಷನ್ ಪ್ರಕಾರವೇ ಗಟ್ಟಿಮುಟ್ಟಾದ ಮಾಡು, ಅದರ ಚಂದವೇ ಬೇರೆ. ನೀವು ಯಾರಾದರೂ ಈಗಾಗಲೇ ನೋಡಿದರೆ ಗೊತ್ತಾಗ್ತಿತ್ತು. ಅದು ನಾಳೆ ನಾಳೆ ಹದಿಮೂರನೇ ತಾರೀಕಿಗೆ ಇದರ ಉದ್ಘಾಟನೆ ಸಮಾರಂಭ ಇದೆ. ಇದಕ್ಕೆ ಪ್ರಪ್ರಥಮ ಈವರೆಗೆ ಯಾವುದೇ ಕೇಂದ್ರ ಮಂತ್ರಿ ಕುಂದಾಪುರದ ಕಡೆಗೆ ಸುಳಿದಿದ್ದಿಲ್ಲ. ಪ್ರಪ್ರಥಮವಾಗಿ ರೈಲ್ವೆ ರಾಜ್ಯದ ಸಚಿವರಾದಂಥ ಶ್ರೀ ಸೋಮಣ್ಣನವರು ಆಗಮಿಸಲಿಕ್ಕಿದ್ದಾರೆ. ಅವ್ರ ಜೊತೆಗೆ ಸಂಸದರಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಮೆಂಬರ್ ಶಾಸಕರಾದಂಥ ಶ್ರೀಮಾನ್ ಕೊಡ್ಗಿಯವರು ಕೂಡ ಬರಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ನಾವು ಲಯನ್ಸ್ ಕ್ಲಬ್ ಹಂಗಳೂರು ಒಂದು ಡಿಸ್ಟ್ರಿಕ್ಟ್ ಲಯನ್ಸಿನ ಕೈ ಕೆಳಗೆ ಅಥವಾ ಅದರ ಆ, ಒಂದು ಅಂಗಸಂಸ್ಥೆಯ ಕೆಲಸ ಮಾಡೋದ್ರಿಂದ ನಮ್ಮ ಕ್ಲಬ್ಬಿನ ಜಿಲ್ಲಾ ಗವರ್ನರ್ಗಳಾದ ಶ್ರೀಮಾನ್ ಹನೀಫ್ ಮೊಹಮ್ಮದ್, ಹಾಗೆ ಅದೇ ರೀತಿಯಲ್ಲಿ first, second, third B D ಜಿಗಳಾದಂಥ ಶ್ರೀಮಾನ್ ಸ್ವಪ್ನ ಸುರೇಶ್, ಶ್ರೀ ರಾಜೀವ್ ಕೋಟ್ಯಾನ್ ಮತ್ತು ಶ್ರೀ ಹರಿಪ್ರಸಾದ್ ರೈಗೌಡರು ಆಗಮಿಸಲಿಕ್ಕಿದ್ದಾರೆ. ಇದ್ರ ಜೊತೆಗೆ ನಮ್ಮ ಕ್ಲಬ್ಬಿನ ಈ ಈ ಭಾಗದ ಆ, ಕ್ಲಬ್ಬಿನ ಆ, ಮೇ- ಮೇಲೆ ಹುದ್ದೆಯಲ್ಲಿರುವಂಥ ರೀಜನಲ್ ಚೇರ್ಮನ್, ಝೋನಲ್ ಚೇರ್ಮನ್ಗಳು, ಸರ್ವ ಸದಸ್ಯರು ಬರಲಿಕ್ಕಿದ್ದಾರೆ. ಮತ್ತು ಆಸುಪಾಸಿನ ಕ್ಲಬ್ಬಿನ ಸದಸ್ಯರುಗಳು ಮತ್ತು ನಿಮ್ಮೆಲ್ಲರನ್ನು ಮತ್ತು ಇಲ್ಲಿನ ನಾ- ಆಸುಪಾಸಿನ ನಾಗರಿಕರನ್ನು, ಕೋಣೆಯ ಅಥವಾ ಕಂದಾವರ ಪಂಚಾಯತರ ಅಧ್ಯಕ್ಷರುಗಳು, ಯಾಕಂದರೆ ಊರು ಮನೆಯವರು, ಅವರನ್ನೆಲ್ಲ ಅದಕ್ಕೆ ಸ್ವಾಗತಿಸುತ್ತಿದ್ದೇವೆ. ಹಾಗೆ.